ಬರಿ. ಏನದು? Very good. ಮತ್ತೆ ಬರಿತೀಯಾ? ಬರಿ ಬರಿ. ಬರಿ. ಅ ಬರಿ. ಅ. ಕಟ್ಟ. ಕೈ ಕಟ್ಟ. ಗುಂಡ, ನಿನ್ನ ಹೆಸರೇನು? ನಿನ್ನ ಹೆಸರೇನು? ರಿಷಬ್ ಅನ್ನ. ರಿಷಬ್. ಒಂದು, ಎರಡು, ಮೂರು, ಮೂರು, ನಾಲ್ಕು, ಐದು, ಆರು. ಕಟ್. ಸಂಡೇ ಮಂಡೇ ಹೇಳ್ತೀಯಾ? Sunday, Monday, Tuesday, Wednesday ಹೇಳ. Thursday, Thursday, Friday. ಹಾಗೆ ತನು ಪಾಪಜಿ, ಹಾಗೆ ತನು ನಿಂಗ. ಹಾಯ್ ಎಲ್ಲಗೈತಿ? ಹಾಯ್ ಎಲ್ಲಗೈತಿ ಗುಂಡ ನಿಂಗ? ಗುಂಡ, ಹಾಯ್ ಎಲ್ಲಗೈತೆ ಪೂಜೆ ನಿಂಗ? ಎಲ್ಲಗೈತಿಪ್ಪ? ಹಾ ಹಾ ಎಲ್ಲಗೈತಿಪ್ಪ? ಎಲ್ಲಗೈತಿ ತೋರ್ಸು. ಹಾ ಎಲ್ಲಗೈತಿ? ಅಲ್ಲಗೈತನು? ಓ, ಅಲ್ಲಿ ಹೋಗಿತನಪ್ಪ? ಅಲ್ಲಿ ಹೋಗಿತನು? ಊಬ ಉಫ್ ಮಾಡು, ಉಫ್ ಮಾಡು. ಏನದು ಉಂಡ? ಏನದು? ಎಲಿಫೆಂಟ್, ಎಲಿಫೆಂಟ್, ಎಲಿಫೆಂಟ್. ಏನದು? ಇದೇನು? ಎಲಿಫೆಂಟ್. ಏನಿದು? ಏನಿದು? ಆನೆಲ್ಲ ಪೂಜೆ, ಅದು ಎಲಿಫೆಂಟ್ ಅದ.
ಆನೇನದು? ಏನದು? ಏನದು? ವೆರಿ ಗುಡ್ ಮಗನೇ, ವೆರಿ ಗುಡ್ ಮಗನೇ. ಐಸ್ ಕ್ರೀಮ್ ಹೆಂಗೆ ತಿಂತೀಯಪ್ಪಾಜಿ? ಹಂಗೆ ತಿಂತೀಯನಪ್ಪ? ಹೆಂಗೆ ತಿಂತೀಯ ಐಸ್ ಕ್ರೀಮ್? ಏನದಪ್ಪಾಜಿ? ಏನಿದು? ಇದೇನಿದು? ಏನಿದು? ವೆರಿ ಗುಡ್, ಆಲೂ. ವೆರಿ ಗುಡ್ ಮಗನೇ. ಇದೇನು? ವೆರಿ ಗುಡ್. ಹೆಂಗೆ ಮಾಡ್ತತಿ ಆಟೋ? ಆಟೋ ಹೆಂಗೆ ಮಾಡ್ತತಿ? ಏನಪ್ಪಾಜಿ, ಹೆಂಗೆ ಮಾಡ್ತತಿ ಕೊಕ್ಕು? ಹೆಂಗೆ ಮಾಡ್ತತಿ? ಅಲ್ಲಿ ಅಡಿಕೆ ಹೋಗಿ ಬಂದೆ, ಅಲ್ಲಿ ಹೋಗಿ ಒಳಗೆ. ಗುಂಡಾ.